ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ನಾವು ಒಂದು ಊರೊಳಗದೀವಿ. ಈ ಊರ ಹೆಸರು ಏನಂತಂದ್ರೆ ಕಿಂಗ್ ಮ್ಯಾನ್ ಅಂತಂದ. ಏನು ಸ್ಪೆಷಲ್ ಈ ಊರ್ದಂತಂದ್ರೆ, ಇದೇನು route sixty six ಐತಲ್ಲ, ಫೇಮಸ್ route sixty six, ಶಿಕಾಗೋದಿಂದ ಶುರು ಆಗಿ ಅದು ಎಂಡ್ ಆಗೋದು ಇದ ಊರೊಳಗೆ. ನಾವು ಹಂಗೆ ಲೈಕ್ ಇವು ಇದು ಈ ಊರೊಳಗೆ ಇರ್ಬೇಕ ಅಂತೇನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಹಂಗೆ ಆನ್ the way ಇಲ್ಲಿಂದ ಹೋಗುವಾಗ ನಮ್ಗೆ <clears throat> ಊಟಾದಿಂದ ನಾವು ಲಾಸ್ ವೆಗಾಸಿಗೆ ಹೋಗುವಾಗ ಇದು ಮಿಡಲ್ ಇತ್ತ, ಹಿಂಗಾಗಿ ಇಲ್ಲೇ ಬುಕ್ ಮಾಡೋಣ ಅಂತಂದು ನಾವು ಬುಕ್ ಮಾಡಿದ್ವಿ. ಸೊ ಅದೊಂದು ಚಲೋನ ಆತ, ಒಂದು ಹಿಸ್ಟಾರಿಕ್ ಪ್ಲೇಸ್ನ್ಯಾಗ <laughs> ನಿನ್ನೆ ನೈಟ್ ಸ್ಟೇ ಮಾಡಿದ್ವಿ. ಸೊ ಈಗ <clears throat> tiffin ಮಾಡಕ್ಕೆ ನಾವು ರೂಮಿಗೆ ಹೊಂಟೇವಿ. ನಾವು ಇಲ್ಲೇ ಒಂದು some kind of motel hotel ಅಂತಾರಲ್ಲ ನೋಡ್ರಿ, ಇಲ್ಲಿ ಬುಕ್ ಮಾಡೇವಿ. ಸೊ ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ ಇಲ್ಲಿ. ನಿನ್ನೆ ಎಲ್ಲ ಸ್ವಲ್ಪ ಅಲ್ಲೆಲ್ಲ ಥಂಡಿ ಥಂಡಿ ಇತ್ತು, ಸ್ವಲ್ಪ ಶೇಡ್ನಾಗ ಬಂದು ನಿಂತೈತಿ ನೋಡಿ, ನಿಲ್ಲಕ್ಕೆ ಆಗ್ತಾ ಇಲ್ಲ. <laughs> ಸೊ ಬಿಸಿಲಂತೂ ಜಾಸ್ತಿ ಐತಿ. ಮತ್ತು ಇವ ಇವತ್ತು ನಮ್ದು ಈ ಟ್ರಿಪ್ಪಿಂದ ಹನ್ನೊಂದನೇ ದಿವಸ, ಅಂದ್ರೆ eleventh day. We are all tired ನಾವು, ಸ್ಟಿಲ್ ಎಲ್ಲ ಮಾಡಿದ್ವಿ. ಇವತ್ತು ಲಾಸ್ಟ್ ಡೇ, ಇವತ್ತೇನು ಎಕ್ಸ್ಪ್ಲೋರ್ ಮಾಡೋದಿಲ್ಲ, ಜಸ್ಟ್ ಟ್ರಾವೆಲ್ ಮಾಡೋದು, ಆಮೇಲೆ ಅಲ್ಲಿ ಫ್ಲೈಟ್ ತಗೊಳ್ಳೋದಷ್ಟೇ ಐತಿ. ಬಟ್ ಇಲ್ಲಿಂದ ಹೋಗುವಾಗ ಲಾಸ್ ವೆಗಾಸಿಗೆ ನಾವು ಹೂವರ್ ಡ್ಯಾಮ್ ಹೂವರ್ ಡ್ಯಾಮ್ ಕಾಣೋ ಬ್ರಿಡ್ಜ್ ಏನೈತಲ್ಲ, ಹೂವರ್ ಹೂವರ್ ಬ್ರಿಡ್ಜ್, ಆ ಬ್ರಿಡ್ಜ್ ಮೇಲೆ ನಾವು ಇವತ್ತು ಹೋಗ್ತೀವಿ. ಸೊ ಅದು ಒಂದ ನಮಗೆ ಇವತ್ತು ಮಾಡೋದೊಂದು ಎಕ್ಸ್ಟ್ರಾ ಥಿಂಗ್. ಸೊ ಅದು ಬಿಟ್ಟರೆ ನಾವು ಫ್ಲೈಟ್ ತೊಗೋತೀವಿ, ಫ್ಲೈಟಿಂದ ಸೀದಾ ಮಿಶಿಗನ್ ಹೋಗಿ ಕಂಪ್ಲೀಟಾಗಿ ರೆಸ್ಟ್ ತೊಗೋತೀವಿ. ಯಾಕಂದ್ರೆ ಲೆವೆನ್ ಡೇಸ್ ಆಯ್ತು ಅಡ್ಡಾಡಕತ್ತ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೇವೆ ಎಲ್ಲರೂ. ಓಕೆ ನಡ್ರಿ, ಇವಾಗ ಬೇಗ ಬೇಗ ಹೋಗಿ ಇಲ್ಲಿ ಇದು ಹೋಟೆಲ್ ಒಳಗೆ ಇಲ್ಲೇ ಒಳಗೆ ಬ್ರೇಕ್ಫಾಸ್ಟ್ ಐತಿ, ಫಸ್ಟ್ ಬ್ರೇಕ್ಫಾಸ್ಟ್ ಮುಗಿಸೋಣ. ಹೇಯ್, ಇವ್ರ ಇಲ್ಲಿ ಒಂದು ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ತಾನಂತಂದ್ರೆ ಹಿಂಗಾಗಿ ನಾವು ಇಲ್ಲಿ ಸ್ವಿಮ್ಮಿಂಗ್ ಕರ್ಕೊಂಬಂದೆ ಇವ್ರಿಗೆ. ನಾವೇನು ಇಲ್ಲಿ ಹೋಟೆಲ್ ಬುಕ್ ಮಾಡೇವಲ್ಲ, ಈ ಹೋಟೆಲ್ ಒಳಗೆ ನಾವು ಒಂದು ಇಲ್ಲಿ ಔಟ್ಡೋರ್ ಸ್ವಿಮ್ಮಿಂಗ್ ಇತ್ತ. ಮತ್ತು ಇಲ್ಲಿ ಇವತ್ತು ಹೆಂಗೂ ಸಿಕ್ಕಾಪಟ್ಟಿ ಬಿಸಿಲು ಐತಿ, ಹಿಂಗಾಗಿ <laughs> ಮತ್ತು ಹಂಗೆ ಇರ್ತದ ನೀರು. ಹಿಂಗಾಗಿ ಒಂದು ಸ್ವಲ್ಪ ಸ್ವಿಮ್ಮಿಂಗ್ ಕರ್ಕೊಂಬಂದೇವಿ. ಬಟ್ ನೀರು ಸ್ವಲ್ಪ ತಂಪೈತೆ ಅಂತಂದು ಇಬ್ರು ಒಳಗೆ ಹೋಗ್ತಾನೆ ಇಲ್ಲ. ಹೋಗಿ ನವೀಸ, ಏನಾಗಲ್ಲ, ಟ್ರೈ ಮಾಡು. ನೀವು ಒನ್ಸ್ ಒಳಗೆ ಹೋದ್ಮೇಲೆ ನಿನಗೆ ಥಂಡಿ ಹತ್ತಲ್ಲ. ವಿನ್ನು ನೋ. <laughs> ಇದು ನಾವೇನು ಹೋಟೆಲ್ ಬುಕ್ ಮಾಡೇವಲ್ಲ, ಇದು ಹೈವೇಗೆ ಹತ್ತಿನ ಐತಿ, ಜಸ್ಟ್ ಹೈವೇ. ನಾವು ಇದು ಫ್ರೀವೇಯಿಂದ ಹೊರಗಡೆ ಬಂದ ತಕ್ಷಣ ಒಂದು ಟೂ ಮಿನಿಟ್ಸ್ನಾಗ ಅಂದ್ರೆ ನಾವು ರೀಚ್ ಆದ್ವಿ ಇಲ್ಲಿ. ನೋಡ್ರಿ, ಅಲ್ಲಿ ಏನು ಹೊಂಟಾವಲ್ಲ ಅದೆಲ್ಲ ಇದೆ. ಸೊ ಹತ್ತಿನ ಇದು ನೋಡ್ರಿ. ಇಲ್ಲಿ ಕಿಂಗ್ ಮ್ಯಾನ್ ಸಿಟಿ ಇದೆ, ವಿಸಿಟರ್ ಸೆಂಟರ್ ಐತಿ, ಇಲ್ಲಿ ಒಂದು ಮ್ಯೂಸಿಯಂ ಐತಿ. ಇದು ಅರಿಜೋನಾ route sixty six ಇಲ್ಲಿ ಐತಿ ಇದು. ಸೊ ನೋಡಿ, ಇದು ಮ್ಯೂಸಿಯಮ್, ಗಿಫ್ಟ್ ಶಾಪ್ ಮತ್ತು ವಿಸಿಟರ್ ಸೆಂಟರ್ ಎಲ್ಲ ಐತಿ. ಮತ್ತು ಇಲ್ಲಿ ಒಂದು ಏನಂತಂದ್ರೆ ರೂಟ್ ಸಿಕ್ಸ್ಟಿ ಸಿಕ್ಸ್ದ ಹಿಂಗೆ ಫೋಟೋ ಬೂತ್ ಐತಿ. ಇಲ್ಲಿ ನಮ್ಮ ಫೋಟೋ ತೆಗೆಸ್ಕೋಬೋದು. ನಮ್ಮ ಕಾರಲ್ಲಿ ವೇಟ್ ಮಾಡತೈತಿ ನೋಡ್ರಿ, ಇವ್ ವೇಟ್ ಮಾಡತೈತಿ. ಸೊ ಇವ್ರದ್ದು ಆದ್ಮೇಲೆ ನಾವು ಇಲ್ಲಿ ಬಂದು ಒಂದು ಹಂಗೆ ಫೋಟೋ ತಕ್ಕೋತೇವಿ ಇಲ್ಲಿ.
ಚಂದ ಐತಿ ಸಿಟಿ ಇದು ಒಂಥರ. ಏನೋ ಟ್ರೈನ್ ಏನೈತಿ ಹೋಗಿ ನೋಡ್ಬೇಕು ಇಲ್ಲಿ ಏನೈತಿ ಅಂತ. ಹೇ ಮುಂದ್ ಬರ್ರಿ, ಮ್ಯಾಲ ಹತ್ ಕುಂದ್ರ ಬೇಡ, ಕೆಳಗ್ ಕುಂದ್ರು ಮ್ಯಾಲ. ಏ ಎಷ್ಟು ದೊಡ್ಡದೈತಿ ನೋಡ್ರಿ ಇದು ಟ್ರೈನ್. ಅಲ್ಲ ಶಿವ, ಎಲ್ಲ ನಾರ್ಮಲ್ ಟ್ರೈನ್ ಇಷ್ಟೇ ಇರ್ತಾವ. ಇಲ್ಲಿ ನೋಡ್ರಿ, ಇಲ್ಲಿ ಕಿಂಗ್ ಮ್ಯಾನ್ ಡೌನ್ ಟೌನ್ಯಾಗ ಇದು ಒಂದು ಟ್ರೈನ್ ಐತಿ. ನಾವು ಹಂಗ ಇವಾಗ ಅಲ್ಲಿ route sixty six photo ತೆಗಸ್ಕೊಂಡ ಅಲ್ಲೈತಲ್ಲ route sixty six ಅಲ್ಲಿ ಕಾಣತೈತಲ್ಲ ಅಲ್ಲೈತದ. ಸೊ ಅಲ್ಲಿ route sixty six photo ತೆಗಸ್ಕೊಂಡ ಹಂಗ ಇದು ಕಿಂಗ್ ಅದು ಕಿಂಗ್ ಮ್ಯಾನ್ ಡೌನ್ ಟೌನ್ ಅಡ್ಡಾಡೋಣ ಅಂತ ಬಂದ್ವಿ. ಇಲ್ಲಿ ಒಂದು ಟ್ರೈನ್ ಐತಿ ನೋಡ್ರಿ, ಎಷ್ಟು ದೊಡ್ಡದೈತಿ ಟ್ರೈನ್ ಅಂದ್ರ, ದೊಡ್ಡದಂದ್ರ ಉದ್ದಲ್ಲ, ಹಗುಲಗ ಮ್ಯಾಲತೈತಿ ನೋಡ್ರಿ ಇಲ್ಲಿ. ಈ ಟ್ರೈನ್ ಏನಂತಂದ್ರೆ ನೈನ್ಟೀನ್ ಟ್ವೆಂಟಿ ಸೆವೆನ್ ಒಳಗೆ ಬಿಲ್ಡ್ ಮಾಡಿದ ಟ್ರೈನ್ ಅಂತ ಇಲ್ಲಿ ಓದಿದ್ವಿ ನಾವು. ಮತ್ತು ಇದು ಲಾಸ್ ಏಂಜಲ್ಸ್ ಮತ್ತು ಕ್ಯಾನ್ಸಸ್ ಸಿಟಿ ಒಳಗೆ, ಅಂದ್ರೆ ಆ ಇನ್ ಬಿಟ್ವೀನ್ ಆ ಸಿಟಿಗೆ ರನ್ ಭಾಳ ವರ್ಷ ರನ್ ಮಾಡೈತಂತಿದೆ ಟ್ರೈನ್. ಎಷ್ಟಿದೆ ನೈನ್ಟೀನ್ ಟ್ವೆಂಟಿ ಸೆವೆನ್ ಒಳಗೆ ಬಿಲ್ಡ್ ಮಾಡಿದ್ದ. ಚಂದ ಐತೆ ಟ್ರೈನ್, ದೊಡ್ಡದೈತಿ ನೋಡ್ರಿ, ಎಷ್ಟು ಬಿಡ್ತೈತಿ ನೋಡ್ರಿ. ಹಂಗೆ Santa F E Kingman Arizona three seven five nine ನೋಡ್ರಿ. Route sixty six is famous actually, Route sixty six. ಮುಂದೆ ಹೋಗಿ ಒಂದಿಟ್ಟು ತೋರಿಸ್ತೀನಿ ತಡ್ರಿ ಅದನ್ನ ಹೆಂಗೈತೆ ಟ್ರೈನ್ ಅಂತ. ಇನ್ನೊಂಚೂರು ಹಿಂದೆ ಹೋದ್ರನ ಬರುತ್ತೆ ಅನ್ಸುತ್ತೆ. ಎಸ್ ಸೂಪರ್. ಮುಂದಿಂದ ಹಿಂಗೆ ಕಾಣ್ತೈತೆ ನೋಡ್ರಿ ಟ್ರೈನ್. ಹಿಂಗೆ ಒಂದು ಇದನ್ನ ಇಲ್ಲಿ ಪ್ರೆಸೆಂಟ್ ಮಾಡ್ಯಾರ, ಡೌನ್ ಟೌನ್ನಾಗ ಇಟ್ಟಾರ. ನಮ್ಮಂಥ ವಿಸಿಟರ್ಸ್ ಬಂದವ್ರಿಗೆ ನೋಡಿ ಒಂದು ಸ್ವಲ್ಪ ಫೋಟೋ ತೆಗೆಸ್ಕೊಂಡು ಹೋಗಕ್ಕಂತಂದ. ನೋಡ್ರಿ ಇಲ್ಲಿ ಮುಂದೆ ಕುತ್ಕೊಂಡು ಎಲ್ಲ ಫೋಟೋ ತೆಗೆಸ್ಕೋತಾರ. ಚಂದ ಐತಿ ಇದು ಡೌನ್ ಟೌನ್. ಸೊ ಇವಾಗ ನಾವು ಕಿಂಗ್ ಮ್ಯಾನ್ ಊರಿಂದ ಲಾಸ್ ವೆಗಾಸಿಗೆ ಜರ್ನಿ ಶುರು ಮಾಡೇವಿ. ನಾವಿವಾಗ ಶುರು ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಆಯ್ತು. ಒಂದು ಇನ್ನೂ ಎಷ್ಟು ಟೂ ಅವರ್ಸ್ ಐತಿ ನಮಗೆ ಹೋಗಾಕ. ನೋಡ್ರಿ ಇಲ್ಲಿ ರೋಡ್ ಹೆಂಗಿರ್ತಾವ ಅಂತಂದ್ರ ಸ್ಟ್ರೇಟ್ ಹೋಗುದ, ಏನು ಆ ಕಡೆ ಈ ಕಡೆ ಯಾವ ಚಾ ಅಂಗಡಿ ಯಾವ ಕಡೆನೂ ಇರುದಿಲ್ಲ, ಬೇಕಂದ್ರೆ ಏನು ಸಿಗುದಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ nine ninety two miles go straight ನಮ್ದು ಇರೋದು.
ಹಿಂಗೆ ಇಲ್ಲಿ ಕಂಪ್ಲೀಟಾಗಿ ಹಂಗೆ. ಇದು ಆ್ಯಕ್ಚುಲಿ ನಮ್ದು ಈ ನಾವು ಕಿಂಗ್ ಮ್ಯಾನಿಂದ ಲಾಸ್ ವೇಗಸ್ ಹಂಡ್ರೆಡ್ ಮೈಲ್ಸ್ ಇತ್ತು, ಹಿಂಗಾಗಿ ನೈಂಟಿ ಟೂ ಐತಿ. ಇಲ್ಲಾಂದ್ರೆ hundred fifty miles, two hundred miles go straight. ಹನ್ ಈಗ ನೈಂಟಿ ಟೂ ಮೈಲ್ಸ್ ಅಂತಂದ್ರೆ ಎಷ್ಟು ಕಿಲೋಮೀಟರ್ ಶಿವ ಇದೆ? ಒಂದು hundred
Hundred and forty.
Hundred forty kilometre ಸುಮ್ಮನೆ ಸೀದಾ ಹೊಡೆದ್ಬಿಡೋದು ಗಾಡಿ, ಎತ್ತಾಗೂ ಹೊಣಂಗಿಲ್ಲ ಹೊಳ್ಳಂಗಿಲ್ಲ. ಸೈಡ್ ನೋಡಿದ್ರೆ ಹಿಂಗೆಲ್ಲ ಇರ್ತಾವ. ಇಲ್ಲೇನೋ ಚಾ ಕುಡಿಬೇಕಂದ್ರೂ ನಮಗೆ ಯಾವ ಗಾಡಿ ಯಾವ ಒಂದು ಅಂಗಡಿ ಸಿಗೋದಿಲ್ಲ ಇಲ್ಲಿ. ಹಂಗ ನಮಗ್ ಬೇಕ ಅಂತಂದ್ರೆ ಸರ್ವಿಸ್ ಸರ್ವಿಸ್ ಏನಂದ್ರೆ ಸರ್ವಿಸ್ ಪ್ಲಾಜಾ ಅಂತ ಇರ್ತಾವ. ಅವು ಮೊದ್ಲ ಹೇಳ್ತಾರ ಒಂದು ಟೆನ್ ಮೈಲ್ಸಿಗೆ ಸರ್ವಿಸ್ ಪ್ಲಾಜಾ ಅದಾವಂತ. ಅಲ್ಲಿ ಒಳಗೆ ಹೊಡೆದ್ರೆ ನಮ್ಗೆ ಏನೋ ಕಾಫಿ ಅದು ಸಿಗ್ತೈತೆ ಅಷ್ಟ. ಹಾ ಹಾ
ಹೌದಾ? ನಂಗ್ ಗೊತ್ತಿರ್ಲಿಲ್ಲ.
ಹಾ four cars four cars Okay.
ಇನ್ನೊಂದಿದೆ.
So ಆ ಥರ ನೋಡ್ರಿ ಇಲ್ಲಿ ಸಿಚುವೇಶನ್. ನಮ್ಮ ಇಂಡಿಯಾದಾಗ ಆದ್ರೆ ಹಂಗ ಹೈವೇದಾಗ ಆ ಕಡೆ ಈ ಕಡೆ ಶಾಪ್ಗಳು, ಇಡ್ಲಿ. ವಾ ವಾ ಚಿಕ್ಕಮಂಗ್ಳೂರಿಗೆ ಹೋಗುವಾಗಲ್ಲ ಶಿವ ನಾವು ಇಡ್ಲಿ ತಿಂದಿದ್ದ. ಚಿಕ್ಕಮಗಳೂರು ಅದು ಎಲ್ಲ ಹೋಗುವಾಗ ಆ ಕಡೆ ಈ ಕಡೆ ಇಡ್ಲಿ ಮಸ್ತ್ ಸಿಗ್ತಾವ. ಇಲ್ಲಿ ಏನು ಇಲ್ಲ, ಹೊಂಟು ಬಿಡು ಸುಮ್ಮನೆ. ಅಲ್ಲಿ ಸರ್ವಿಸ್ ಪ್ಲಾಜಾಕ್ ಹೋದ್ರುನು ನಮಗ್ ಬೇಕಂತಂದ್ರ ಏನ್ ಸಿಗ್ತಾವ ಅಂದ್ರ ಅವ ಸಬ್ವೆ ಬ್ರೆಡ್ ಅವು ಇವು ಅಷ್ಟ ಸಿಗ್ತಾವ. ಅದ್ ಬಿಟ್ರೆ ಮತ್ತೊಂದು ಏನು ಅಂತ ಪರಿ ಇಂಟ್ರೆಸ್ಟಿಂಗ್ ಏನಿರಲ್ಲ. ಸೊ ಇದ ನೋಡಿ ಇಲ್ಲಿ ಪರಿಸ್ಥಿತಿ ಹಿಂಗ.
This is dam.
ಹಾ ಡ್ಯಾಮ್
Okay, ಈಗ ಬರ್ತದನ ಈಗ?
ಹ್ಮ್ ಅನ್ಸುತ್ತೆ. ಏನು ಅದ ಹೋತೇನೋ ಅದನ್ನು.
ಇಲ್ಲ, ಅಷ್ಟು ಸಣ್ಣದು
ಹ್ಮ್ ಇದೇ
ಎದುರು.
ಏನು ಕಾಣ್ತಾನೆ ಇಲ್ಲಲ್ಲ
ಮ್ಯಾಲೆ ನೋಡಿ, ಹಿಂಗೆ ಎತ್ತಿ ಹಿಡಿ ಇದನ್ನ. ಅದಾರ ನೋಡಿ, ಜನ ಅದಾರ ನೋಡಿ, ಹೋದ.
ನೋಡ್ರಿ. ನಾವೀಗ ಹೂವರ್ ಹೂವರ್ ಡ್ಯಾಮ್ ಇಲ್ಲ ಹೂವರ್ ಬ್ರಿಡ್ಜ್ ಮೇಲೆ ಹೊಂಟೇವಿ.
ಬ್ರಿಡ್ಜ್
ಆದ್ರ ಆ ಕಡೆ ಏನು ಕಾಣ್ತಾನೆ ಇಲ್ಲ.
ತೆಗದ್ ನೋಡಿ ಹಂಗೆ.
ಏನ್ ತೆಗಿಲಿ. ಇಲ್ಲೆಲ್ಲ ಕಾರ ರೆಂಟ್ ಮಾಡೋದ ಮತ್ತು ಅದನ್ನ ವಾಪಸ್ ರಿಟರ್ನ್ ಮಾಡೋದ ಭಾಳ ಈಸಿ ಇರುತ್ತೆ. ಇಲ್ಲಿ ನಮ್ಮ ನಾವು ತೊಗೊಂಡಿದ್ದು ಹೆಡ್ಜ್ ಅಂತಂದು. ಈಗ ನಾವು ಇಲ್ಲಿ ಬಂದ ಇಲ್ಲಿ ಕಾರ್ ಇಲ್ಲಿ ಇವ್ರ ಕಡೆ ಹಿಂಗೆ ಇಲ್ಲಿ ಇಟ್ಟ ಹೊಂಟು ಬಿಡೋದು. ಹಾಂ, ಸೊ ಇಲ್ಲಿ ನೋಡ್ರಿ ಇಲ್ಲಿ ರಿಟರ್ನ್ ಅಂತ ಐತಿ. ಇಲ್ಲಿ ರಿಟರ್ನ್ ಮಾಡಿ ಇದೇ ಕಾರ್ ನಾವು ತೊಗೊಂಡಿದ್ದು ಇವಾಗ. ಸೊ ಬಾಯ್ ಬಾಯ್. ಒಂದು ಫೈವ್ ಡೇಸ್ ಇದ್ವಲ್ಲ. ಏ ಓಕೆ ನಡ್ರಿ.
ನೆಕ್ಸ್ಟ್ ಎಲ್ಲಿ ಹೋಗೋಣ?
ಕೀ ಬಿಟ್ಟು ಕಾರ್ನ್ಯಾಗ ಬಾಯ್ ಅಂತ ಹೇಳಿ ಕಾರಿಗೆ ಹೊಂಟ್ಬಿಡೋದು ನಾವು. ನೆಕ್ಸ್ಟ್ ನಾವು ಡೆಟ್ರಾಯ್ಟ್ ನಮ್ಮ ಊರಿಗೆ ಹೋಗೋದು. ರೆಡಿ? ಹಾಂ, ನಾಳೆ ಇಲ್ಲ, ನಾಳೆ ನಾಳೆ ಸಂಡೇ, ಮಂಡೇಯಿಂದ ಸ್ಕೂಲ್. ಓಕೆ ನಡಿ. ನೋಡಲ್ಲಿ ಎಷ್ಟೊಂದು ರೆಂಟಲ್ ಕಾರ್ಸ್ ಅದಾವೆ. ಇವೆಲ್ಲ ರೆಂಟಲ್ ಕಾರ್ಸ್ ನಾವು ಬೇರೆ ಬೇರೆ ಕಂಪ್ನಿ ಇವ. ಈಗ ನಾವು ತೊಗೊಂಡಿದ್ದು ಹೆಡ್ಜ್ ಇಲ್ಲಿ ಏನು ಕಾಣೋದೈತಲ್ಲ ಇದು. ಸೊ ಆಯ್ತು, ನಮ್ಮ ಕಾರ್ ಕೊಟ್ವಿ. ಸೊ ನಾವಿವಾಗ ಬಸ್ ತೊಗೊಂಡು ಟರ್ಮಿನಲ್ಗೆ ಹೋಗ್ಬೇಕು. ಟರ್ಮಿನಲ್ಗೆ ಹೋಗಿ ಏರ್ಪೋರ್ಟ್ ಹತ್ತೋದು, ಹಾಂ ಸಾರಿ ಏರೋಪ್ಲೇನ್ ಹತ್ತೋದು.
Then we can get you on our way as soon as possible. And if you are listening to anything on your phones, it does need to be in aeroplane mode at this time, and headphones for everybody else's comfort, or the sound turn all the way down.
Aeroplane ಕುಂತಿ. ನಾವೆಲ್ಲ ಹೊಂಟೇವಿ ಈಗ ವಿನ್ಯಾಸ್?
Very much.
Michigan.
Michigan ಹಗರ್ಕ ಹೇಳ್ಬೇಕು. ಹಾಯ್ ನವಿಸಾ. ಈ ಕಡೆ
Hi.
ಇನ್ನು ಹೋತ್ ಹೋತ್ ಮ್ಯಾಲ ಹೋತ್ ಬಾಯ್. ಮಿನ್ನು ಎಲ್ಲಿ ಹೋಯ್ತು? ಮಿನ್ನು ಮಿನ್ನು ಎಲ್ಲಿ ಹೋಯ್ತು?
Road.
ನಾವು ಮಿಶಿಗನಿಗೆ ಮುಟ್ಟಿದ್ವಿ ಇವಾಗ. ಆಲ್ಮೋಸ್ಟ್ ಲ್ಯಾಂಡ್ ಆಗುತ್ತೆ ಇವಾಗ ಫ್ಲೈಟ್. ನೋಡ್ರಿ ಇಲ್ಲೇ ನೈಟ್ ಆಗೈತಿ ಇಲ್ಲೇ. ಎಷ್ಟು ಚಂದ ಲೈಟ್ ಹೆಂಗೆ ಕಾಣಕತ್ತಾವ ಹಂಗಂದ್ರೆ ಸೂಪರ್. ನಮ್ ಆ್ಯಕ್ಚುಲಿ ಲಾಸ್ ವೆಗಾಸ್ನಾಗ ಲ್ಯಾಂಡ್ ಆದಾಗ ಇನ್ನೂ ಭಾಳ ಚಂದ ಕಾಣತ್ತದ. ಅದು ಲಾಸ್ ವೆಗಾಸದ ವೈಬ್ಸನ ಬೇರೆ ಅಲ್ಲ, ಅದು ಇನ್ನೂ ಭಾಳ ಚಂದ ಕಾಣತ್ತಿದ್ದು. ಇದು ನೋಡ್ರಿ ಫುಲ್ ಆ ಕಡೆ ಅಲ್ಲಿವರೆಗೂ ಲೈಟ್ಸ್. ಹಾಯ್ ನವಿ. ನವಿ ಮುಂದಿನ ಸೀಟ್ನಾಗ ಕೂತ್ಕೊಂಡಾಳ, ಕಾಣ್ತಾ ಇಲ್ಲ ಆಕಿ. ಆಫ್ ಮಾಡ್ಯಾರ ಲೈಟ್. It's okay. Okay, ನಾವು ಇವಾಗ ಮನೆಗೆ ರೀಚ್ ಆದ್ವಿ. ಫೈನಲಿ ನಮ್ದು Road trip, ಫ್ಲೈಟ್ ಟ್ರಿಪ್ ಎಲ್ಲ ಟ್ರಿಪ್ ಕಂಪ್ಲೀಟ್ ಆಯ್ತು. ಅಂದ್ರೆ ಟೆನ್ ಡೇಸ್ ಟ್ರಿಪ್, ಅಂದ್ರೆ ಲೆವೆನ್ ಡೇಸ್ ಆ್ಯಕ್ಚುಲಿ. ಮತ್ತು ಹೋಗಿದ್ದು ಒಂದು ದಿವ್ಸ ಹಿಡಿದು ಬಿಟ್ರೆ ಲೆವೆನ್ ಡೇಸ್ ಟ್ರಿಪ್ ಕಂಪ್ಲೀಟ್ ಆಯ್ತು ನಮ್ದು. ಟ್ರಿಪ್ ಬಗ್ಗೆ ಹೇಳ್ಬೇಕಂತಂದ್ರೆ ಸೂಪರಾಗಿತ್ತು. ನೋಡಿರೋ ಎಸ್ ನೋಡಿರೋ ಎಲ್ಲ ಪ್ಲೇಸಸ್ಸು ಡಿಫ್ರೆಂಟ್ ಆಗಿರೋದು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ಪ್ಲೇಸಸ್ಸ ನೋಡಿದ್ವಿ. ಸೊ ಟ್ರಿಪ್ ಅಂತೂ ಭಾಳ ಮಸ್ತ್ ಆಯ್ತು.
ಮತ್ತು ಇನ್ನೊಂದು ಏನಂತಂದ್ರೆ ಈ ಟ್ರಿಪ್ ಒಳಗೆ every day different time zone. Wow, super, ಚೆಂದಾಗೈತೆ ನವಿಸ.
ಹ್ಞೂ
Every day different time zone ಅಂತಂದ್ರೆ ಇವಾಗ ನಾವು ಇಲ್ಲಿಂದ ಬಿಟ್ಟ ತಕ್ಷಣ ಲಾಸ್ ವೆಗಾಸ್ ಹೋದ ತಕ್ಷಣ ಅಲ್ಲಿ ಬೇರೆ ಟೈಮ್, ಅಲ್ಲಿಂದ ಮತ್ತು ಕ್ಯಾಲಿಫೋರ್ನಿಯಾಗೆ ಹೋದ್ರೆ ಅಲ್ಲಿ ಬೇರೆ ಟೈಮ್, ಅಂದರೆ ಕ್ಯಾಲಿಫೋರ್ನಿಯಾ ಅಲ್ಲಿ ಸೇಮ್ ಆಗುತ್ತೆ. ಸೊ ಹಿಂಗೆ every day different time, every day different time ಝೋನ್ಯಾಗ ನಾವು ಅಡ್ಡಾಡಿದ್ವಿ. ಮತ್ತು ಇವತ್ತೂ ಅಷ್ಟೇ ನೋಡಿ, ಇವಾಗ ಲಾಸ್ ವೆಗಾಸ್ ಬಿಟ್ಟಾಗ ಫೈವ್ ತರ್ಟಿ ಆಗಿತ್ತು, ಇಲ್ಲಿ ಬಂದು ಮುಟ್ಟ ಇಲ್ಲಿ ಬಂದು ಮುಟ್ಟಿದಾಗ ಟ್ವೆಲ್ ತರ್ಟಿ. ನಮ್ದು ಫ್ಲೈಟ್ ಅವರ್ಸ್ ಇರೋದು, ಜರ್ನಿ ಇದ್ದಿದ್ದು ಓನ್ಲಿ ಫೋರ್ ಅವರ್ಸ್. ಸೊ ಹಿಂಗೆ ಎವ್ರಿ ಡೇ ಡಿಫ್ರೆಂಟ್ ಟೈಮ್ ಝೋನ್ಯಾಗ ನಾವು ಎಲ್ಲ ಅಡ್ಡಾಡಿದ್ವಿ. ಸೊ ಟ್ರಿಪ್ ಮಾತ್ರ ಮಸ್ತ್ ಆಯ್ತು. ಮತ್ತು ಇನ್ನೇನು ನವಿಸ್ತಾ?
ಸೂಪರ್ ಇತ್ತು.
ಸೂಪರ್ ಇತ್ತ, ಎಂಜಾಯ್ ಮಾಡಿದ್ವಿ ಎಲ್ಲನೂ.
ಹ್ಞೂ ಕೋಲ್ಡ್.
ವಿನ್ನು ಹೌದು, ಒಂದು ಸ್ವಲ್ಪ ಕೋಲ್ಡ್ ಇತ್ತು ಒಂದೊಂದು ಪ್ಲೇಸ್ನಾಗಂತೂ ಭಾಳ ಕೋಲ್ಡ್ ಇತ್ತು. ಲಾಸ್ಟ್ ಡೇ ಇವತ್ತು ಬರಾತಿದ್ವಲ್ಲ, ಇವತ್ತು ಅಷ್ಟೇ ನೋಡಿ ಅಲ್ಲಿ ಬಿಸಿಲಿದ್ದಿದ್ದು. ಬಟ್ ಒಂದೊಂದು ಪ್ಲೇಸ್ನಾಗ ಭಾಳ ಅಂದ್ರೆ ಭಾಳ ಕೋಲ್ಡ್ ಇತ್ತು. ವಿನ್ನು ವಿನ್ನು <laughs> ವಿನ್ನು ಇವಾಗ ಆಲ್ರೆಡಿ ಮಲಗಿದ್ದವ ಏರ್ಪೋರ್ಟಿಂದ ಬರುವಾಗ, ಹಿಂಗಾಗಿ ಇನ್ನೂ ಸ್ಲೀಪಿ ಮೋಡ್ನಾಗ ಅದಾನ.
ಹ್ಞೂ
ಸೊ ಮತ್ತು ಇನ್ನೇನು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ಒಂದು ಶಾರ್ಟ್ ಟೈಮ್ನಾಗ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಕೊಂಡು ನಾವು ಮತ್ತೆ ಫ್ಲೈಟ್ ಹತ್ತಿ ಇಲ್ಲಿ ಡೆಟ್ರಾಯ್ಟಿಗೆ ಬಂದ್ವಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಹೋಪ್ ನಮ್ದು ಎಲ್ಲ ಜರ್ನಿ ವಿಡಿಯೋಸ್, ಟ್ರಾವೆಲಿಂಗ್ ವಿಡಿಯೋಸ್ ಎಲ್ಲ ಇಷ್ಟ ಆದ್ವು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ನಾಳೆಯಿಂದ ಮತ್ತೆ ನ್ಯೂ ರೂಟೀನ್. ಇವಾಗ ಆ್ಯಕ್ಚುಲಿ ಟೆನ್ ಡೇಸ್ ಏನಿತ್ತಂದ್ರೆ ಓ ನಾಳೆ ಅಲ್ಲಿ ಹೋಗ್ಬೇಕು, ಆ ಪ್ಲ್ಯಾನ್ ಈ ಪ್ಲ್ಯಾನ್ ಇರುತ್ತೆ. ಬಟ್ ನಾಳೆಯಿಂದ ನ್ಯೂ ರೂಟೀನ್, ಮತ್ತೇನೋ ಬೇರೆ ಬೇರೆ ಪ್ಲ್ಯಾನ್ಸ್ ಅದಾವ. ಸೊ
ನಾಳೆ ಹೋಗುತ್ತೇವೆ,
ನಾಳೆ ಎಲ್ಲೂ ಹೊಂಟಿಲ್ಲ, ಮನ್ಯಾಗ ಮಕ್ಕೋಬೋದು, ಬೇಕಾದಷ್ಟು ಹೊತ್ತು ಮಕ್ಕೋಬೋದು ನಾಳೆ.
ಮಕ್ಕೋಬೋದಾ?
ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all for watching. Bye, see all in the next video.
Bye.